ಕುಲ ಬಾಂಧವರಿಗೆ ಬನ್ನಿಮ್ಮ.
ಬನ್ನಿ ಬನ್ನಿ, ಚೇರ್ ಹಾಕಪ್ಪ ನಾನು. ಬನ್ನಿ.
ಎಲ್ಲ ಚೇರ್ ಹಾಕಪ್ಪ ಇಲ್ಲಿ. ಒಳಗೆ ಬಂದ್ರೆ ಹಾಕಪ್ಪ ಚೇರ್. ಎಲ್ಲ ಕುಲ ಬಾಂಧವರಿಗೆ ವಂದಿಸುತ್ತಾ, ಏನು ಇವತ್ತು ಕರ್ನಾಟಕ ರಾಜ್ಯದ ವತಿಯಿಂದ ಸರ್ಕಾರಿ ಕಾರ್ಯಕ್ರಮವನ್ನು ಆಚರಣಾ ಸಮಿತಿ ಅಧ್ಯಕ್ಷರಾದ ತಹಸೀಲ್ದಾರ್ ಅವರು ಹಾಗೂ ಇಒ ಅವರು ಅವೆಲ್ಲ ನಮ್ಮ ಸಂಘದ ಸಿಬ್ಬಂದಿ, ಹಂಗೆ ನಮ್ಮ ಮಹಿಳಾ ಅಭ್ಯರ್ಥಿಗಳು ಎಲ್ಲ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಕೆಂಪೇಗೌಡರ ಹುಟ್ಟುಹಬ್ಬದ ಶುಭಾಶಯಗಳು. ಅವಾಗಲಿಂದ ತುಂಬ ಅಚ್ಚುಕಟ್ಟಾಗಿ ತಹಸೀಲ್ದಾರ್ ಅವರು ಮಾತಾಡೋದು, ಇವರು ಮಾತಾಡೋದು, ರಘು ಒಂದು ಇನ್ಸ್ಟಿಟ್ಯೂಟ್ ಮಾತಾಡೋದು. ಇದಕ್ಕೆಲ್ಲ ಮೂಲ ಕಾರಣ ಏನಪ್ಪ ಅಂದರೆ ನಮ್ಮ ಕೆಂಪೇಗೌಡ. ನಮ್ದು ಒಂದೇ ಒಂದು ಹೆಮ್ಮೆ ಏನಪ್ಪ ಅಂದ್ರೆ ಕೆಂಪೇಗೌಡರ ವಂಶದ ಹುಟ್ಟಿದ್ದೀವಿ ಅಷ್ಟೇ ನಾವು. ಬಿಟ್ಟರೆ ಅಕ್ಷರವಾಗಿ ಕೆಂಪೇಗೌಡರು ಯಾವುದೇ ಕಾರಣಕ್ಕೂ ಕಮ್ಯುನಿಟಿಗೆ ಏನು ಮಾಡಿಲ್ಲ. ಅವರು ಮಾಡಿಲ್ಲ ಅಂದ್ರೆ ಏನೋ ಮೀನಿಂಗ್ ಏನು ಗೊತ್ತಾ? ಅದಕ್ಕೆ ನಾವು ಬೇರೆಯವ್ರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲರಿಗೂ ಸಹಾಯ ಮಾಡ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ಅವ್ರಿಗೆ ಮಾಡಲಿಲ್ಲ, ಅವ್ರು ಮಾಡ್ಬೇಕಾದ ಸೊಸೈಟಿ ಬಲಿ ಕೊಡ್ತಾ ಇದ್ದಾರೆ. ಹಂಗಾಗಿ ಇವತ್ತು ಮ್ಯಾನ್ ಆಫ್ ಹೆಂಗಿದೆ ಅಂದ್ರೆ ಇವತ್ತು ಬೆಂಗಳೂರನ್ನ ಆಲ್ ಕಮ್ಯುನಿಟಿ ಅಲ್ಲಿದೆ, ಆಲ್ ಸೀಸನಲ್ಲೂ ಅಲ್ಲಿ ನಮ್ಗೆ ಚೆನ್ನಾಗಿ ಹೋಗ್ತಾ ಇದೆ. ಹಂಗಾಗಿ ಅಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಕಮ್ಯುನಿಟಿಗೂ ಅಲ್ಲಿ ಆಸ್ಪದ ಇದೆ, ಥ್ರೂಔಟ್ ವರ್ಲ್ಡ್ ಅಲ್ಲಿದ್ದಾರೆ. ಆಮೇಲೆ ಯಾವುದೇ ನೋಡಿ, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮ ನಡೀತಾ ಇದೆ. ಯಾವುದು ಒಂದು ಪಂಗಡಕ್ಕೆ ಒಂದು ಇದಕ್ಕೆ ಸೀಮಿತ ಇಲ್ಲ. ಹಂಗಾಗಿ ನಾನು ಹೇಳ್ತೀನಿ, ಆಮೇಲೆ ಒಂದೇ ಒಂದು ನಿಮ್ಗೊಂದು ಹೇಳ್ಬೇಕು, ಎಸ್ಪೆಷಲಿ ಯಾರ್ಯಾರಿಗೆ ಪೊಲಿಟಿಷಿಯನ್ಸ್ ಆಗ್ಬೋದು, ನಾವು ಆಗ್ಬೋದು, ನೀವು ಆಗ್ಬೋದು. ಇದೇನಿದೆ ಇದು ಮೈಕಲ್ಲ, ಸಾವಿರಾರು ಜನ ಕಿವಿ. ಏನು ಮಾತಾಡ್ತೀವೋ ಕಿವಿಗೆ ಹೋಗುತ್ತೆ. ಇದನ್ನ ಕಿವಿ ಅಂತ ಇಟ್ಕೊಂಡು ನಾವು ಏನು ಮಾತಾಡ್ತೀವಿ ಅದನ್ನು ಮಾತಾಡಿದ್ರೆ ಜಾಗನೂ ಉಳಿಯುತ್ತೆ, ಜನ ಮನಸ್ಸಲ್ಲಿ ಅವನು ಉಳಿತಾನೆ. ಅದೊಂದು ಪ್ರಜ್ಞೆ ಎದ್ದು ಮಾತಾಡಬೇಕು. ಯಾವುದೇ ಕಮ್ಯುನಿಟಿ ಆಗ್ಬೋದು, ಯಾವುದೇ ಜನಾಂಗ ಆಗ್ಬೋದು, ಯಾವುದೇ ಆಗ್ಬೋದು. ಯಾಕಪ್ಪ ಅಂದ್ರೆ ಮೈಕ್ ಇದೆ ಅಂದ್ರೆ ಏನಂದ್ರೆ ಮಾತಾಡೋದಲ್ಲ ಇಂಪಾರ್ಟೆಂಟ್. ಮೈಕ್ ಅಂದ್ರೆ ನಾನು ಆವಾಗ ಹೇಳ್ದಂಗೆ ಎಲ್ಲರ ಕಿವಿಗೆ ಹೋಗುತ್ತೆ, ಸಾವಿರಾರು ಜನ. ಕೆಲವು ನಾಯಕ ಮಾತಾಡಿ ಲಕ್ಷಾಂತರ ಜನ ಕೇಳ್ತಾರೆ. ಆ ಮಾತಾಡುವಾಗಿದೆ ಆ ಇತಿ ಮಿತಿ ಇಟ್ಕೊಂಡು ಮಾತಾಡಿದ್ರೆ ತುಂಬ ಮುಂದೆ ತುಂಬ ಒಳ್ಳೇದಾಗುತ್ತೆ ಮುಂದಕ್ಕೂ. ಇವಾಗ ಏನಪ್ಪಾ ಅಂದ್ರೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ನಮ್ಮ ತಾಲೂಕಿನಲ್ಲೇ ಬೆಳೆದು ಒಂದು ಮಟ್ಟಕ್ಕೆ ಹೋಗಿರುವಂಥ ಮಹಾದಾನಿಗಳು ಎಲ್ಲರೂ ಸಹಕಾರದಿಂದ. ಯಾಕಂದರೆ ನಾನು ಪಟ್ಟಿ ನಾಲ್ಕೈದು ಬೇಕಾ ಹೇಳ್ಬೋದಾ, ಎಲ್ಲ ಸಂಪೂರ್ಣ ಪಟ್ಟಿಗೆ ಹೇಳ್ತೇನೆ ನಾನು. ಒಬ್ಬೊಬ್ರು ಒಂದೊಂದು ಲಕ್ಷ ರೂಪಾಯಿ ಮೋದಕಪಲ್ಲಿ ಫ್ಯಾಮಿಲಿಯಿಂದ ಹೋಗಿದಂಥ ನಮ್ಮ ಕೃಷ್ಣೇಗೌಡರು, ಆಮೇಲೆ ಅದೇ ಕಾಂತರಾಜ್ ಅವರು, ಇಲ್ಲಿ ZP chairman ಆಗಿರುವಂಥ ಆನಂದ್ ರೆಡ್ಡಿ ಅವರು, ಇನ್ನೊಬ್ಬ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಎಲ್ಲ ಈ ಕಂಪ್ಲೀಟ್ ಪಟ್ಟಿನ ತೋರಿಸ್ತೀನಿ ನಾನು. ಯಾಕಂದರೆ ನೆಕ್ಸ್ಟು ನಾವು ಆ ಕಾರ್ಯಕ್ರಮ ಮಾಡಬೇಕಾದ್ರೆ ಸಂಪೂರ್ಣ ಅದಕ್ಕೆ, ಯಾಕಂದರೆ ಕೆಂಪೇಗೌಡ ಪ್ರತಿಮೆ ನಂದು ಒಬ್ಬಂದಲ್ಲ, ನಮ್ಮ ಇಡೀ ಜನಾಂಗದವರು ಮಾಡಿರುವಂಥ ಕೊಡುಗೆ. ಅದಕ್ಕಾಗಿ ಇವತ್ತು ಅವರು ನಾವು ಶ್ರಮಿಸ್ಕೋಬೇಕು. ಯಾಕಂದರೆ ಇವತ್ತು ಅದಕ್ಕೆ ಪ್ರತಿಯೊಂದು ಪೈಸಾ ನಂದು ಒಂದು ಇಲ್ಲ, ಅದೇ ನಾನು ಇದ್ದೀನಿ, ಬಟ್ ನಂದಲ್ಲ, ನಮ್ಮದು ಇದು ಪ್ರತಿಮೆ. ಇದನ್ನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಕೊಟ್ಟಿರುವಂಥ ನಮ್ಮ ಕುಲಬಾಂಧವರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ ಅವ್ರಿಗೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನಮ್ಮ ಮಹಾಸ್ವಾಮಿಗಳು ಶ್ರೀ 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 ನಿರ್ಮಲ ಸ್ವಾಮಿಗಳು ಮೋಸ್ಟ್ಲಿ ನಾವು 4 ದಿವಸದಲ್ಲಿ ತೀರ್ಮಾನ ಮಾಡಿ ಅಲ್ಲಿ ಯಾವತ್ತು ಹೋಗ್ಬೇಕಂತ ತೀರ್ಮಾನ ತಗೊಂಡು ಆವತ್ತು ದಿನಾಂಕ ಅವರು ಕೊಟ್ಟಂಥ ದಿನಾಂಕದಿಂದ ತುಂಬ ಅದ್ಧೂರಿಯಾಗಿ, ಯಾಕಂದರೆ ಮೊನ್ನೆ ಶಾಸಕರು ಹೇಳ್ತಾ ಇದ್ರು ನಂದೂ ಅದರಲ್ಲಿ ಇದಿರ್ತದೆ, ತೊಂದರೆ ಎಲ್ಲ ನೀವು ಮಾಡಿ ಅಂತ. ಆವಾಗ ಇಲ್ಲಿ ಇವಾಗ ಇದಕ್ಕೆ ನಾವು ಗೆಸ್ಟು, ಸಾಹೇಬರು ಅಧ್ಯಕ್ಷತೆ, ಅಲ್ಲಿ ಸಾಹೇಬರು ಗೆಸ್ಟಾಗಿ ಬರ್ತಾರೆ, ನಾವು ಅಧ್ಯಕ್ಷರಾಗಿರ್ತೇವೆ. ಅದು ನಮ್ಮ ಕಾರ್ಯಕ್ರಮ, ಇದು ಸರ್ಕಾರಿ ಕಾರ್ಯಕ್ರಮ. ಹಂಗಾಗಿ ನೆಕ್ಸ್ಟು ನಾವು ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಅದು ರೂಪೋಷ ಎಲ್ಲ ಕಂಪ್ಯೂಟರ್ ಮಾತಾಡಿಕೊಂಡು. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿಲ್ಲ, ಯಾಕಂದರೆ ಎಲ್ಲ ಪಂಚಾಯತಿಯವರು ನನಗೆ ಆವಾಗ ಮೆಸೇಜ್ ಬರ್ತಾ ಇದೆ, ಯಾಕಪ್ಪ ಅಂದ್ರೆ ಅಲ್ಲೆಲ್ಲ ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂಪಾರ್ಟೆಂಟ್ ನಮಗೆ, ಯಾಕಂದರೆ ನೆಕ್ಸ್ಟ್ ನಾವೇನು ಮಾಡ್ಬೇಕಂದ್ರೆ ಒಂದು ಕಮಿಟಿ ಮಾಡಿಕೊಂಡು ಹೆಂಗೆ ರೂಟ್ ಮ್ಯಾಪ್ ಎಲ್ಲ ಮಾತಾಡ್ಬೇಕು. ಆಮೇಲೆ ನಿಮಗೆ ಕೂಲಂಕುಷ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ನಾನು. ಇವಾಗ ಏನಾಗಿದೆ, ನಮ್ಮ ಕೆಂಪೇಗೌಡರದು ಆದಮೇಲೆ ಇವಾಗ ನೆಕ್ಸ್ಟು ನಾವು ನನ್ನ ಲೆಕ್ಕ ಪ್ರಕಾರ ಮೋಸ್ಟ್ಲಿ ಆಷಾಢ ಬರುತ್ತೆ ಅಂದ್ಕೊಂಡೆ. ಆಷಾಢ ಬಂದ ಮುಗಿದ ತಕ್ಷಣ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದು ನಮ್ಮ ಕೈಯಲ್ಲಿಲ್ಲ, ಮಹಾಸ್ವಾಮಿಗಳ ಕೈಯಲ್ಲಿ ಇರ್ತದೆ. ಹಂಗಾಗಿ ಇವತ್ತು ತುಂಬ ಅಚ್ಚುಕಟ್ಟಾಗಿ ಎಲ್ಲ 30 ಪಂಚಾಯತಿಯಿಂದ ನನಗೆ ಬಂದಿದ್ದು ಆವಾಗಲೇ ಬರ್ತಾ ಇದೆ ಕಂಪ್ಲೀಟ್. ಒಂದೊಂದು ಪಂಚಾಯತಿಯಿಂದ ಟೈಮಿಂಗ್ ಹಾಕ್ಕೊಂಡು ಅಚ್ಚುಕಟ್ಟಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣಭೂತರಾದ ನಮ್ಮ EO ಅವರು, ಅವರಿಗೆ ಬಾಸ್ ಆಗಿರುವಂಥ ತಹಸೀಲ್ದಾರ್ ಅವರು, ಹಾಗೂ entire staff of the Mulbagal taluk as well as PDOs and secretaries and work for this. ಅವರೆಲ್ಲರಿಗೂ ಕೆಂಪೇಗೌಡರ ಆಚರಣಾ ಸಮಿತಿ ಕಡೆಯಿಂದ ನಾನು thanks ಹೇಳ್ತಾ ಇದ್ದೀನಿ. ಯಾಕಂದರೆ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ, ಶಿಸ್ತುಬದ್ಧವಾಗಿ ಮಾಡ್ತಾ ಇದ್ದಾರೆ. So once again thanks one and all who belongs to this support. ಆಮೇಲೆ ನೆಕ್ಸ್ಟು ನಮ್ಮದು ಮುಳಬಾಗಲ್ ತಾಲೂಕಲ್ಲಿ ಕಲ್ಯಾಣ ಮಂಟಪ 99% ಈ 15 ದಿವಸದಲ್ಲಿ ಒಂದು ಮಟ್ಟಕ್ಕೆ ಬರ್ತದೆ. ಯಾಕಂದ್ರೆ ಇದು ನಮ್ಮ ಹುಡುಗರಿಗೆ ಹೇಳ್ತಾ ಇದ್ದೀನಿ ನಾನು, ಇಡೀ ತಾಲೂಕು ಇರುವಂಥ ನಮ್ಮ ಒಕ್ಕಲಿಗರ ಹುಡುಗರಿಗೆ ಒಂದು ಮಾತು ಹೇಳ್ಬೇಕಂದ್ರೆ, ಇಲ್ಲಿ ನಮ್ಮದು ಇಂಥ ಷೇರು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಅದನ್ನು ನಾನು ಅಲ್ಲಿ ಮಾಡ್ತೀವಿ, ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ತಗೊಂಬಂದಿಲ್ಲ, ಎಲ್ಲ ಮೆಟೀರಿಯಲ್ಸ್ ಎಲ್ಲ ಅಲ್ಲೇ ಇಲ್ಲೇ ಇದೆ. ಹಂಗಾಗಿ ಎಲ್ಲ ನನ್ನ ಮುಳಬಾಗಿಲು ತಾಲೂಕಿನ 30 ಪಂಚಾಯಿತಿಯಲ್ಲಿರುವ ಸುಮಾರು 300 ಹಳ್ಳಿ ನಡೆಯಿರುವಂಥ ನಮ್ಮ ಹುಡುಗರಿಗೆ ನಾನು ಒಂದೇ ಒಂದು ಮನವಿ ಏನಪ್ಪ ಅಂದರೆ, ದಯವಿಟ್ಟು.